Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇನ್ನರ್ ವ್ಹೀಲ್ ಕ್ಲಬ್ ಆಫ್ ಸಂಕೇಶ್ವರ್ ವತಿಯಿಂದ ರವಿವಾರ ದಿನಾಂಕ ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಕೇಶ್ವರದ ಹೃದಯ ಭಾಗವಾದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದ ಹತ್ತಿರ ಇರುವ ಪಂಚರತ್ನ ಪ್ಲಾಜಾ ಬಿಲ್ಡಿಂಗದ ಹಾಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಎರಡನೇ ವರ್ಷದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಆಫ್ ಚಿಕ್ಕೋಡಿಯ ನಿಕಟಪೂರ್ವ ಅಧ್ಯಕ್ಷರಾದ ಪ್ರತಿಮಾ ಮಹಾಜನ್ ಇವರ ಅಮೃತಹಸ್ತದಿಂದ ಸಂಕೇಶ್ವರದ ಇನ್ನರ್ ವ್ಹೀಲ್ ಕ್ಲಬ್ದ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಖಾತೆಗಳನ್ನು ಹಂಚಿಕೆ ಮಾಡಲಾಯಿತು. ಡಾಕ್ಟರ್ ರೇವತಿ ಅಂಬಲೆ ಅಧ್ಯಕ್ಷರಾಗಿ, ಆರ್ತಿ ಜಾಧವ್ ಕಾರ್ಯದರ್ಶಿಯಾಗಿ, ಅಮಿತಾ ಕೊಳ್ಳಿ ಖಜಾಂಚಿಯಾಗಿ, ಡಾಕ್ಟರ್ ಪ್ರಿಯಾಂಕಾ ಬಾಳಿಕಾಯಿ I S O ಆಗಿ, doctor Deepti Patil as A editor ಆಗಿ ಇವರೆಲ್ಲರೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಾಧಿಕಾರಿಯಾಗಿ ಇಂದು ಪದಗ್ರಹಣ ಮಾಡಿದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಜಯಶ್ರೀ ಗೋಟೂರೆ, District Tribal Welfare Officer, Superintendent of Belgaum ಇವರು ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸೀಮಾ ಶ್ರೀಕಾಂತ್ ಹತ್ನೂರೆ, ಪುರಸಭೆ ನಿಕಟಪೂರ್ವ ಅಧ್ಯಕ್ಷರು ಇವರು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂಕೇಶ್ವರ್ ಇನ್ನರ್ ವ್ಹೀಲ್ ಕ್ಲಬ್ದ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಕಾವೇರಿ ರಾಮ ಮಸ್ತಿ, ಹೊಸೂರು ಚಂಪು, ತಾಲೂಕಾ ಗಡಹಿಂಗ್ಲಜ್, ಜಿಲ್ಲಾ ಕೊಲ್ಹಾಪುರ್, ಈತಳ ಬಡ ಕುಟುಂಬದಿಂದ ಶಾಲೆ ಕಲಿತು ಲೇಡಿ ಕಾನ್ಸ್ಟೇಬಲ್ ಆಗಿ ನೌಕರಿಗೆ ಆಯ್ಕೆ ಆಗಿದ ಹಿನ್ನೆಲೆಯಲ್ಲಿ ಇಂದು ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ ವತಿಯಿಂದ ಸತ್ಕಾರ ಮಾಡಿ ಮುಂದಿನ ಶಿಕ್ಷಣಕ್ಕೆ ಹಣಕಾಸಿನ ನೆರವು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನ್ಯೂ ಫ್ಯಾಷನ್ ಲೇಡೀಸ್ ಟೈಲರಿಂಗ್ ಕ್ಲಾಸದ ಹುಡುಗಿಯರು ಸುಂದರ ನೃತ್ಯ ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದ ಮೊದಲಿಗೆ ಸ್ವಾಗತ ದೀಪಾ ಶಿರೂರ್ ಇವರು ಮಾಡಿದರು. ನಿರೂಪಣೆ ಗೌರಿ ಪಾಟೀಲ್, ವಂದನಾರ್ಪಣೆ ರೂಪಾಲಿ ತೇಲಿ ಇವರು ಮಾಡಿದರು. ಎಲ್ಲರಿಗೆ ಲಂಚದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
Notwithstanding the difference in our culture and beliefs, endow us with the desire to serve our fellow man, remembering that we too often need help. Whenever or wherever the need for service arises, help us to be ready to serve, endeavoring to make our path of inner worthwhile, ensuring that we have not lived in a vain. Thank you.
We have started function here. Late ಆಗಿ ಸ್ಟಾರ್ಟ್ ಆಗಿದೆ, ಸೊ ನಾನು ಭಾಳ ಟೈಮ್ ತಗೊಂಡಿಲ್ಲ.
Last year ಇದೇ ನಾವು ಒನ್ ಇಯರ್ ಬ್ಯಾಕ್ ಇದನ್ನ ನಾವು ಸ್ಟಾರ್ಟ್ ಮಾಡಿದಾಗ function, we were only three members. Now I am very happy that ಈ ತರ ನಾವು ಫಂಕ್ಷನ್, ಇನ್ಸ್ಟಾಲೇಷನ್ ಫಂಕ್ಷನ್ ಮಾಡ್ತಾ ಇದೀವಿ ಅನ್ನೋದೇ ನಂಗೆ ಖುಷಿ ಆಗತೈತಿ ಇವತ್ತು, because
Taking hands together. Uh, I uh, request you, Seema also, Seema ma'am also, principal uh, chairman, uh, to give her support to Inner Wheel ladies. Last year project shown the involvement of your in the uh, loyalty of towards the society, and once again congratulate you. Uh, मला जरा कन्नड येत.
ಒಂದು ಕಾಂಟ್ರಿಬ್ಯೂಷನ್ನಿಂದ ಯಶಸ್ವಿ ಒಂದು ವರ್ಷವನ್ನು ಮುಗಿಸ್ಕೊಂಡು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಅದಕ್ಕಾಗಿ ಅದ್ರ ಜೊತೆಗೆ ಕಡಿಮೆ ಒಂದು ಅವಧಿಯಲ್ಲಿ ನಿಮ್ಮ ಕೈಲಿಂದ ಎಷ್ಟು ಸಾಧ್ಯ ಇದೆ ಅಷ್ಟು ಆ, ತಮ್ಮ ಎಫರ್ಟನ್ನು ಹಾಕಿ ಒಂದು ಸುಂದರ ವಾತಾವರಣವನ್ನು ನಿರ್ಮಾಣ ಮಾಡಿ ಭಾಳ ಚೆನ್ನಾಗಿ ಸಂಯೋಜನೆ ಮಾಡಿದ್ದೀರಿ. ನಂಗೆ ಭಾಳ ಖುಷಿ ಆಯಿತು. ಅದಲ್ಲದೆ ಇನ್ನೊಂದಂದರೆ ಎರಡನೇ ಮಾತಂದರೆ ನನ್ನನ್ನು ಈ ಕ್ಲಬ್ಗೆ ಕರೆದಿದ್ದು ನಂಗೆ ಭಾಳ ಖುಷಿ ಆಯಿತು. ಯಾಕಂದರೆ ಮೇಡಮ್ ಹೇಳಿದಾಗೆ ನಾವೆಲ್ಲ ಮೊಬೈಲ್ಗೆ ಏನು ಅಡಿಕ್ಟ್ ಆಗಿಲ್ಲ, ಬಟ್ ನಾವು ನೌಕರಿ, ಮನೆ, ಆಮೇಲೆ ನಮ್ಮ ನೌಕರಿಗೆ ನೌಕರಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳು, ಇದರಲ್ಲೇ ನಾವು ತೊಡ್ಕೊಂಡಿದ್ದು. ಇಂಥ ಒಂದು ಜಗತ್ತು ಇದೆ, ಇದು ಒಂದು ಕೆಲಸನೂ ಇದೆ ಅನ್ನೋದನ್ನ ನಮ್ಗೆ ಗೊತ್ತಿತ್ತು, ಬಟ್ ಹೋಗೋಕೆ ಆಗ್ತಿರ್ಲಿಲ್ಲ.
ಮಾರ್ಗ ಗೊತ್ತಿದ್ದಿರ್ಲಿಲ್ಲ.
ಹಾ, ಗೌರಿ ಭಾಳ ನಂಗೆ, ಗೌರಿಗೆ ಇನ್ನೊಮ್ಮೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಆಮೇಲೆ ಆಮೇಲೆ ಬೀಯಿಂಗ್ ಎ ಡಾಕ್ಟರ್, ಒಬ್ಬ ಡಾಕ್ಟರ್ ಆಗಿ ಇಂಥ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರು ತೊಡಗಿಸಿಕೊಂಡಿರೋದನ್ನು ನೋಡಿ ನಂಗೆ ತುಂಬಾ ಖುಷಿ ಆಯಿತು.
ಗೌರಿ, ಗೌರಿ.
ಹಾಗೆ ಅವರಿಗೆ ತುಂಬಾ ಶುಭಾಶಯ ಮತ್ತು ಅದ್ರ ಜೊತೆಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇವರು ನಾನು ಒಂದೇ ಊರವರು, ಬಟ್ ಇಲ್ಲಿ ಬಂದು ಇಲ್ಲಿದ್ದಾರೆ, ಈಗ ಪರಿಚಯ ಆಯಿತು. ಇವರ ಅತ್ತೆಯವರು, ಇವ್ರ ಮಾವನವರು ನಮ್ಗೆ ಕಲಿಸಿದಂಥ ಗುರುಗಳು. ಇವ್ರ ಮನೆಯವರು ನಾನು ಒಂದೇ ಸ್ಕೂಲಲ್ಲಿ, ಅದು ಕನ್ನಡ ಆ, ಕನ್ನಡ ಹೈಯರ್ ಪ್ರೈಮರಿ ಗೌರ್ಮೆಂಟ್ ಸ್ಕೂಲಲ್ಲೇ ಕಲ್ತು ಬಂದವರು ನಾವು. ನಮ್ಮ ಆ ಬ್ಯಾಚಲ್ಲಿ ಸಾಕಷ್ಟು ಜನ ಸಾಧನೆಯನ್ನು ಮಾಡಿದ್ದಾರೆ, ಲೇಡೀಸು ಮಾಡಿದ್ದಾರೆ, ಜೆಂಟ್ಸ್ ಮಾಡಿದ್ದಾರೆ. ಇವ್ರ ಮನೆಯವರು ಡಾಕ್ಟರ್ ಆದರು, ನಾನು ಗೌರ್ಮೆಂಟ್ ಆಫೀಸರ್ ಆದೆ, ಇನ್ನೊಂದಿಷ್ಟು ಜನ ಅದಾರೆ. ಅಲ್ಲಿ ಕಲಿಸಿದಂಥ ನಮ್ಮ ಗುರುಮಾತೆಯರೇ ಆ ಥರ ಇದ್ದರು. ಅವ್ರನ್ನ ನಾವೀಗ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಗೆ ಕಲಿಸಿದಂಥ ಗುರುಗಳಿಂದಲೇ ನಾವು ಇಷ್ಟೆಲ್ಲ ವಿದ್ಯೆಯನ್ನು ಪಡ್ಕೊಂಡು ನಾವು ಈ ಒಂದು ಕುರ್ಚಿ ಮೇಲೆ ಬಂದು ಕೂತಿದ್ದೇವೆ. ಅದಕ್ಕೂ ಕೂಡ ತುಂಬ ಖುಷಿ ಪಡ್ತೀನಿ. ಹಾಗೆ ಮೇಡಮ್ ಹೇಳಿದ ಹಾಗೆ ಸಾಕಷ್ಟು ಮಹಿಳೆಯರು ಇವತ್ತು ಅದೇ ಬಟ್ಟೆ, ಅದೇ ಅಡಿಗೆ ಮನೆ, ಅದೇ ಪ ನೆಂಟರಿಷ್ಟ ಕಾರ್ಯಕ್ರಮ, ಅದೇ ಮಾತು, ಅದೇ ಅತ್ತೆ ಸೊಸಿ ಜಗಳ, ಅದೇ ನಾದ್ನಿ ಓರ್ಗಿತ್ತಿಯವ್ರ ಜಗಳ, ಅದೇ ಇದರಲ್ಲಿ ಎಷ್ಟೋ ಮಹಿಳೆಯರು ಮುಳುಗಿ ಹೋಗಿದ್ದಾರೆ. ಆದ್ರೆ ಅದ್ರ ಈಚೆಗೆ ಈ ಸಮಾಜಮುಖಿಯಾಗಿ ಒಂದು ನಮ್ಮದು ಒಂದು ಪಾತ್ರ ಇದೆ, ಈ ಸಮಾಜಕ್ಕೆ ನಮ್ಮದೇ ಆದಂಥ ಒಂದು ಏನನ್ನಾದ್ರೂ ನಾವು ಕೊಡಬಹುದು ಅನ್ನೋದನ್ನ ಮರ್ತು ಹೋಗಿದ್ದಾರೆ. ಅಂಥವ್ರಿಗೆಲ್ಲ ಒಂದು ಅವೇರ್ನೆಸ್ ಮೂಡಿಸುವಂತ ಈ ಇನ್ನರ್ ವ್ಹೀಲ್ ಕ್ಲಬ್ ನಂಗೆ ತುಂಬಾ ಇಷ್ಟ ಆಯ್ತು.